ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಎರಡು ಷೇರುಗಳಿಗೆ ಸಂಬಂಧಪಟ್ಟಂತೆ ಎರಡು ಬಿಗ್ ಬ್ರೇಕಿಂಗ್ ನ್ಯೂಸ್ಗಳು ಬಂದಿದ್ದಾವೆ. ಅದರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ಆಸ್ ಯೂಶುವಲ್, ಆ ನ್ಯೂಸ್ ಏನು, ಸ್ಟಾಕ್ಗಳಿಗೆ ಯಾವ ರೀತಿ ಇಂಪ್ಯಾಕ್ಟ್ ಆಗ್ಬೋದು, ಪಾಸಿಟಿವ್ ನ್ಯೂಸಾ ನೆಗೆಟಿವ್ ನ್ಯೂಸಾ, ಅದನ್ನ ನಾವು ತಿಳ್ಕೊಳ್ಳೋಣ. ಸ್ಟಾಕ್ಗಳಿಗೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ ಸುಜ್ಲಾನ್ ಎನರ್ಜಿ ಲಿಮಿಟೆಡ್. ಮೊನ್ನೆ ತಾನೇ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಬ್ಯಾಡ್ ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. ನಂತರ ನಿನ್ನೆ ಒಂದು ಪಾಸಿಟಿವ್ ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. ಇವತ್ತು ಇನ್ನೂ ಒಂದು ಪಾಸಿಟಿವ್ ನ್ಯೂಸ್ ಬಂದಿದೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಗೆಳೆಯರೆ, ನೋಡಬಹುದು, "Mutual funds buy 14 crore shares of mid cap multibagger Suzlon Energy in May." May ತಿಂಗಳಲ್ಲಿ ಮ್ಯೂಚುವಲ್ ಫಂಡ್ಗಳು 14 ಕೋಟಿ ಷೇರುಗಳನ್ನ ಬೈ ಮಾಡಿದ್ದಾರೆ. ಆ ಒಂದು ಅಪ್ಡೇಟ್ ಬಂದಿದೆ, ನೀವು ಇಲ್ಲಿ ನೋಡಬಹುದು. ಹಾಗೆ ಕಂಪನಿ ಬಗ್ಗೆ ನಿಮಗೆ ಈಗಾಗಲೇ ಗೊತ್ತಿದೆ, ನಾನು ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಈವನ್ ಲಾಸ್ಟ್ ವೀಕ್ ಕೂಡ, ಅಂದ್ರೆ 2 ಡೇಸ್ ಬಿಫೋರ್ ಕೂಡ ಇದ್ರ ಬಗ್ಗೆ ವಿಡಿಯೋ ಕವರ್ ಮಾಡಿದ್ದೀನಿ. ನೋಡಬಹುದು, "Wind and solar energy solution provider Suzlon Energy stock was in the thick of action in May, ending as one of the top additions by mutual funds." ಅತಿ ಹೆಚ್ಚು ಬೈ ಮಾಡಿರೋ ಷೇರುಗಳಲ್ಲಿ ಸುಜ್ಲಾನ್ ಎನರ್ಜಿ ಕೂಡ ಒಂದು, ಎಸ್ಪೆಷಲಿ ಮ್ಯೂಚುವಲ್ ಫಂಡ್ಗಳು ಬೈ ಮಾಡಿರುವಂತಹ ಷೇರುಗಳಲ್ಲಿ. They added 14.21 crore shares in May, taking the tally to 45.03 crore shares as of May 31st, 2024. ಮುಂಚೆ 30.81 ಕೋಟಿ ಷೇರುಗಳು ಮ್ಯೂಚುವಲ್ ಫಂಡ್ಸ್ ಹತ್ರ ಇದ್ದು, ಏಪ್ರಿಲ್ 30ರ ಟ್ಯಾಲಿ ಇದು. ಅದು ಮೇ 31ಕ್ಕೆ 45 ಕೋಟಿಗೆ ತಲುಪಿದೆ. ಅಂದ್ರೆ 14.21 ಕೋಟಿ ಷೇರುಗಳನ್ನ ಬೈ ಮಾಡಿದ್ದಾರೆ. ಇಲ್ಲಿ ಷೇರುಗಳು ಹೇಳ್ತಾ ಇರೋದು, ಅಮೌಂಟ್ ಅಲ್ಲ. 14.21 ಕೋಟಿ ಅಂತಂದ್ರೆ, ಫಾರ್ ಎಕ್ಸಾಂಪಲ್, 14 ಕೋಟಿ ಮಲ್ಟಿಪ್ಲೈಡ್ ಬೈ 49 ಎಷ್ಟು ಅಮೌಂಟ್ ಬರುತ್ತೋ ಅಷ್ಟು. 14 ಕೋಟಿ ಷೇರುಗಳನ್ನ ಮ್ಯೂಚುವಲ್ ಫಂಡ್ಗಳು ಬೈ ಮಾಡಿದ್ದಾರೆ ಮೇ ಒಂದೇ ತಿಂಗಳಲ್ಲಿ. ಖಂಡಿತ ಬಿಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹಾಗೆ ಲಾಸ್ಟ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಹೇಗಿದೆ ನಾವು ನೋಡೋದಾದ್ರೆ, ಒನ್ ಮಂತ್ ಅಲ್ಲಿ 23% ಪಾಸಿಟಿವ್ ಇದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ನಾವು ಎಕ್ಸಾಕ್ಟ್ಲಿ ಕ್ಯಾಲ್ಕುಲೇಟ್ ಮಾಡಿದ್ರೆ, ಮೇ 1ನೇ ತಾರೀಕು ನೋಡ್ಬೋದು, 41 ರೂಪಾಯಲ್ಲಿತ್ತು. ಮೇ 30ಕ್ಕೆ 45 ಆಗಿದೆ. ಅಂದ್ರೆ ಇಲ್ಲಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, ಅರೌಂಡ್ 8 to 9% jump ಆಗಿದೆ ಆ ತಿಂಗಳಲ್ಲಿ, ಅಂದ್ರೆ ಮೇನಲ್ಲಿ. ಹಾಗೆ 6 ಮಂತ್ಸ್ ಅಲ್ಲಿ 32% ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. 5 ಇಯರ್ಸ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಬಟ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ನೋಡ್ಲಿಕ್ಕೆ ಸಿಗುತ್ತೆ. ಇದಕ್ಕೆ ಕಾರಣ ಅಂತೂ ಈಗಾಗಲೇ ನಾನು ಸಾಕಷ್ಟು ಸಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಮತ್ತೆ ಮತ್ತೆ ರಿಪೀಟ್ ಮಾಡೋದು ಬೇಡ. ಸೊ ಖಂಡಿತ ಮ್ಯೂಚುವಲ್ ಫಂಡ್ಗಳು ಬೈ ಮಾಡಿದ್ದಾರೆ ಅಂತಂದ್ರೆ ಅದು ಒಳ್ಳೆ ನ್ಯೂಸ್ ಅಂತಾನೆ ಅಂದ್ಕೊಳ್ಬೋದು. ಹಾಗಂತ ಅವ್ರು ಬೈ ಮಾಡಿದ್ರು ನಾವು ಬೈ ಮಾಡೋಣ, ಅದಲ್ಲ. ಇದು ಖಂಡಿತ ರಾಂಗ್ ಡಿಸಿಷನ್ ಆಗುತ್ತೆ ಇನ್ ಕೇಸ್ ಹಂಗ್ ಮಾಡಿದ್ರೆ. ನಾವು ಯಾರನ್ನು ಬ್ಲೈಂಡ್ಲಿ ಫಾಲೋ ಮಾಡಕ್ ಹೋಗ್ಬಾರ್ದು. ಇನ್ ಕೇಸ್ ನಾವು ಈಗಾಗಲೇ ಒಂದಷ್ಟು ಕ್ವಾಂಟಿಟಿಯನ್ನ ಬೈ ಮಾಡಿದ್ದೀವಿ, ಆ ಕಂಪನಿಯಲ್ಲಿ ಮ್ಯೂಚುವಲ್ ಫಂಡ್ಗಳು ಬಂದು ಬೈಯಿಂಗ್ ಮಾಡ್ತಿದ್ದಾರೆ ಅಂತಂದ್ರೆ ನಾವು ಅವಾಗ ನಮ್ಮ ಬೆನ್ನನ್ನು ನಾವೇ ತಟ್ಕೊಳ್ಬಹುದು. ಯಾಕೆಂತಂದ್ರೆ ನಾವು ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದೀವಿ ಅಂತ. ಯಾಕೆಂದ್ರೆ ನಾವು ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಿದ ಕಂಪನಿಯನ್ನೇ ಮ್ಯೂಚುವಲ್ ಫಂಡ್ಗಳು ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡ್ತಿದ್ದಾರೆ ಅಂತಂದ್ರೆ ಖಂಡಿತ ಅದು ನಮಗೆ ಒಂದು ಅಡ್ವಾಂಟೇಜ್ ಅನ್ನ ತಂದು ಕೊಡುತ್ತೆ. ಆದ್ರೆ ಅವರು ಬೈಯಿಂಗ್ ಮಾಡ್ತಿದ್ದಾರೆ ಅನ್ನೋ ಕಾರಣಕ್ಕೆ ನಾವು ಬೈ ಮಾಡೋದಲ್ಲ. ಸೊ ನಾವು ಬೈ ಮಾಡಬೇಕು ಅಂದ್ರೆ ಆ ಕಂಪನಿ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕು. ಸೊ ತಿಳ್ಕೊಂಡು ಅಲ್ಲೇನಾದ್ರೂ ಪಾಸಿಟಿವ್ಸ್ ಇದೆ ಅಂದ್ರೆ ಆಗ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳೋದು ರೈಟ್ ವೇ. ಇಲ್ಲ ರ್ಯಾಂಡಮ್ ಆಗಿ ಅವ್ರು ಇವ್ರು ಬೈ ಮಾಡಿದ್ರು ಅಂತ ಬೈ ಮಾಡಿದ್ರೆ ಖಂಡಿತ ಸ್ಟಾಕ್ ಅಲ್ಲಿ ಏನಾದ್ರೂ ಮುಂದೆ 5-10%, 20% ಕರೆಕ್ಷನ್ ಬಂದ್ರೆ ಅಂತ ಸಮಯದಲ್ಲಿ ಹೋಲ್ಡ್ ಮಾಡೋ ಅಂತ ಪೇಷನ್ಸ್ ಅಂಡ್ ಧೈರ್ಯ ಎರಡೂ ಇರೋದಿಲ್ಲ. ನಾವು ಕಂಪನಿಯನ್ನ ಸ್ಟಡಿ ಮಾಡಿದ್ರೆ ಕಾನ್ಫಿಡೆನ್ಸ್ ಇರುತ್ತೆ. ಕಂಪನಿಯನ್ನ ನಾನು ಸ್ಟಡಿ ಮಾಡಿದ್ದೀನಿ, ಕಂಪನಿಯಲ್ಲಿ ಪೊಟೆನ್ಷಿಯಲ್ ಇದೆ, ಸೊ ಹಾಗಾಗಿ 10-15% ಡೌನ್ ಆದ ತಕ್ಷಣ ನಾನು ಹೆದರ್ಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ ಅಂತ ನಮ್ಮ ಮೈಂಡ್ ಫಿಕ್ಸ್ ಆಗ್ಬಿಟ್ಟಿರುತ್ತೆ. ಜೊತೆಗೆ ಅಂತ ಅವಕಾಶವನ್ನ ಬೇಕಾದ್ರೆ ಬಳಸ್ಕೊಳ್ತೀವಿ ಇನ್ನೊಂದಷ್ಟು ಕ್ವಾಂಟಿಟಿ ಬೈ ಮಾಡ್ಲಿಕ್ಕೆ. ಸೊ ನಾವು ಈ ರೀತಿ ನಮ್ಮ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಇರಬೇಕು. ಯಾವುದೇ ಕಾರಣಕ್ಕೂ ಅವ್ರ ಇವರನ್ನ ಫಾಲೋ ಮಾಡೋದ್ರಿಂದ ನಾವು ಕಲ್ಯೋದು ಏನು ಇರೋದಿಲ್ಲ, ಕಳ್ಕೊಳ್ಳೋದೇ ಜಾಸ್ತಿ ಇರುತ್ತೆ ಪಡ್ಕೊಳ್ಳೋದಕ್ಕಿಂತ. ಹಾಗೆ ಸುಜ್ಲಾನ್ ಎನರ್ಜಿ ಬಗ್ಗೆ ಅಂತೂ ಒಂದು ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಮೊನ್ನೆ ಕವರ್ ಮಾಡಿದಾಗ ಒಂದು ನೆಗೆಟಿವ್ ನ್ಯೂಸ್ ಅನ್ನ ಕವರ್ ಮಾಡಿದ್ದೆ, ಕಂಪನಿಯ ಇಂಡಿಪೆಂಡೆಂಟ್ ಡೈರೆಕ್ಟರ್ ರಿಸೈನ್ ಮಾಡಿದ್ದಾರೆ ಅಂತ. ಸೊ ಹಾಗಾಗಿ ಪಾಸಿಟಿವ್ಸ್ ನೆಗೆಟಿವ್ಸ್ ಎರಡೂ ಇದೆ. ನಿನ್ನೆ ಪಾಸಿಟಿವ್ ನ್ಯೂಸ್ ಅನ್ನ ಕವರ್ ಮಾಡಿದೆ, 103 ಮೆಗಾವ್ಯಾಟ್ ವಿಂಡ್ ಎನರ್ಜಿ ಪ್ರಾಜೆಕ್ಟ್ ಕಂಪನಿಗೆ ಸಿಕ್ಕಿದೆ ಅಂತ. ಸೊ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಸಿಗ್ತಾ ಇದೆ. ಇನ್ ಕೇಸ್ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಸಿಗೋ ರೀತಿ ಇದೇ ಕಂಟಿನ್ಯೂ ಆದ್ರೆ ಖಂಡಿತ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಮಧ್ಯೆ ಕಾರ್ಪೊರೇಟ್ ಗವರ್ನೆನ್ಸ್ ನ ಇಶ್ಯೂಸ್ ಇರುತ್ತೆ, ಅದನ್ನು ಕೂಡ ನಾವು ಕ್ಲೋಸ್ ವಾಚ್ ಮಾಡಲೇಬೇಕು. ಇಲ್ಲಾಂದ್ರೆ ಖಂಡಿತ ಇಂಥ ಸ್ಟಾಕ್ ಗಳಲ್ಲಿ ಸ್ವಲ್ಪ ರಿಸ್ಕ್ ಜಾಸ್ತಿ ಇರುತ್ತೆ. ಇದರಲ್ಲಿ ಕೆಲವೊಂದು ಪಾಸಿಟಿವ್ಸ್ ಇದೆ, ಕೆಲವೊಂದು ನೆಗೆಟಿವ್ಸ್ ಇದೆ. ಹಾಗಾಗಿ ಇಂಥ ಕಡೆ ನಾವು ಕ್ಯಾಲ್ಕುಲೇಟೆಡ್ ರಿಸ್ಕ್ ತಗೊಳ್ಬೇಕು. ಅತಿ ಹೆಚ್ಚು ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋ ಬದಲಿಗೆ 5,000, 10,000, 20,000 ಈ ರೀತಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಹೋಗೋದು ಬೆಟರ್, ಲಕ್ಷಗಳಲ್ಲಿ ಇನ್ವೆಸ್ಟ್ ಮಾಡೋದಕ್ಕಿಂತ. ಇನ್ ಕೇಸ್ ನಿಮ್ಮ ರಿಸ್ಕ್ ಅಪಟೈಟ್ ಚೆನ್ನಾಗಿದೆ, ನೀವು ಜಾಸ್ತಿ ರಿಸ್ಕ್ ತಗೊಳಕ್ ರೆಡಿ ಇದ್ದೀರಿ ಅಂದ್ರೆ ಖಂಡಿತ ಅದು ನಿಮ್ಮ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ಮ ಇನ್ವೆಸ್ಟ್ಮೆಂಟೇ ಕಡಿಮೆ ಇದೆ, ಅದರಲ್ಲಿ ಮೆಜಾರಿಟಿ ಸುಜ್ಲಾನ್ ಎನರ್ಜಿನಲ್ಲಿ ಇದೆ ಅಂದ್ರೆ ಖಂಡಿತ ಅದು ರಾಂಗ್ ಡಿಸಿಷನ್ ಅಂತ ತಪ್ಪನ್ನ ಮಾಡಬೇಡಿ. ಜನ ನಿಮ್ಮ ಪೋರ್ಟ್ಫೋಲಿಯೋದ ಅಪ್ ಟು 10% ವೈಟೇಜ್ ಓಕೆ, ಅದಕ್ಕಿಂತ ಜಾಸ್ತಿ ವೈಟೇಜ್ ಕೊಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಅಥವಾ ರಿಸ್ಕ್ ಬೇಡ ಅನ್ನೋ 1 or 2% weightage ಅನ್ನ ಕೊಡಬಹುದು ನಿಮ್ಮ ಪೋರ್ಟ್ಫೋಲಿಯೋ ವ್ಯಾಲ್ಯೂನಲ್ಲಿ. ಸೊ ನಂತರ ಎರಡನೇ ಸ್ಟಾಕ್ಗೆ ಬರೋದಾದ್ರೆ ಅದು ಅಂಬುಜಾ ಸಿಮೆಂಟ್ಸ್. ನೋಡ್ಬೋದು ಗೆಳೆಯರೆ, ಇವತ್ತು ಸ್ವಲ್ಪ ನೆಗೆಟಿವ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ನಿಯರ್ಲಿ 1.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ಈ ಕಂಪನಿ ನಿಮಗೆ ಗೊತ್ತಿದೆ, ನಾನು ಕೂಡ ಈ ಹಿಂದೆ ಕವರ್ ಮಾಡಿದ್ದೀನಿ, ಅದಾನಿ ಗ್ರೂಪ್ ನ ಕಂಪನಿ. ಅದಾನಿ ಗ್ರೂಪ್ ಈ ಕಂಪನಿಯನ್ನ ಅಕ್ವೈರ್ ಮಾಡ್ಕೊಂಡಿದೆ. ಈಗ ಇನ್ನೂ ಒಂದು ನ್ಯೂಸ್ ಬಂದಿದೆ, ನೋಡಬಹುದು, Ambuja Cements to acquire 100% stake in Penna Cement for ₹10,422 crore. ಅಂದ್ರೆ ಕಂಪನಿ ಪೆನ್ನಾ ಸಿಮೆಂಟ್ ಅನ್ನ ಅಕ್ವೈರ್ ಮಾಡುವಂತ ನಿರ್ಧಾರವನ್ನ ಮಾಡಿದೆ. ಅದರಲ್ಲಿ 100% ಸ್ಟೇಕ್ ಅನ್ನ ತಗೊಳ್ಳುವಂತ ನಿರ್ಧಾರ 10,422 ಕೋಟಿಗೆ. ಸೊ ಭರ್ಜರಿ ಡೀಲ್ ಅಂತಾನೆ ಹೇಳ್ಬೋದು. 10,000 ಕೋಟಿ ಡೀಲ್ ಪೆನ್ನಾ ಸಿಮೆಂಟ್ ಅನ್ನ ಬೈ ಮಾಡ್ಲಿಕ್ಕೆ ಕಂಪನಿ ಖರ್ಚು ಮಾಡ್ತಾ ಇರುವಂತದ್ದು. ಇಲ್ಲೇ ನೋಡಬಹುದು, enterprise value of ₹10,422 crore. ಹಾಗೆ ಸ್ವತಃ ಕಂಪನಿ ಇದನ್ನ ಫೈಲಿಂಗ್ ಅಲ್ಲಿ ತಿಳಿಸಿದೆ, ನೋಡಬಹುದು.
A company filing to the exchanges said. ಹಾಗಾಗಿ ಇದೇನು ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ ಅಲ್ಲ, ಕಂಪನಿನೇ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿರುವಂತಹ ಸುದ್ದಿ. ಅಂದ್ರೆ ಅದಾನಿ ಗ್ರೂಪ್ ಇನ್ನೊಂದು ಬಿಗ್ ಅಕ್ವಿಸೇಷನ್ ಅನ್ನ ಮಾಡಿದೆ ಅಂತಾನೆ ಹೇಳ್ಬೋದು ಈ ಅಕ್ವಿಸೇಷನ್ ಮೂಲಕ. ಹಾಗಾದ್ರೆ ನಾಳೆ ಅಂಬುಜಾ ಸಿಮೆಂಟ್ಸ್ ಅಲ್ಲಿ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು? ಈ ವಿಚಾರಕ್ಕೆ ಬರೋದಾದ್ರೆ, ಖಂಡಿತ ಕಂಪನಿ ಒಂದು ಬಿಗ್ ಅಕ್ವಿಸೇಷನ್ ಮಾಡಿದೆ, ಅದು ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತಾನೆ ಅಂದ್ಕೊಳ್ಬಹುದು. ಬಟ್ ನಾಳೆ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತಾ ಅನ್ನೋದನ್ನ ಖಂಡಿತ ನಾವು ಈಗಲೇ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಕಂಪನಿ ಬೈಯಿಂಗ್ ಮಾಡಿದೆ ಅಥವಾ ಮಾಡುವಂತ ನಿರ್ಧಾರವನ್ನು ಮಾಡಿದೆ, ಬಟ್ ಯಾವ ವ್ಯಾಲ್ಯೂಯೇಷನ್ ಅಲ್ಲಿ ಮಾಡಿದೆ ಅದು ಇಂಪಾರ್ಟೆಂಟ್ ಆಗುತ್ತೆ. ಈ ಆರ್ಟಿಕಲ್ ಅಲ್ಲಂತೂ ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ. ಹಾಗಾಗಿ ಇನ್ ಕೇಸ್ ಕಂಪನಿ ಡೀಸೆಂಟ್ ವ್ಯಾಲ್ಯೂಯೇಷನ್ ಅಲ್ಲಿ ಬೈಯಿಂಗ್ ಮಾಡಿದ್ರೆ ಅದನ್ನ ಪಾಸಿಟಿವ್ ಆಗಿ ತಗೊಳುತ್ತೆ market. In case higher valuation ಅಲ್ಲಿ ವ್ಯಾಲ್ಯೂ ಮಾಡಿ ಕಂಪನಿಯನ್ನ ಬೈ ಮಾಡಿದ್ರೆ ಅದು ಕೆಲವು ಸಲ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಕೂಡ ಮಾಡುತ್ತೆ ಸ್ಟಾಕ್ ಪ್ರೈಸ್ ಮೇಲೆ. ಸೊ ಹಾಗಾಗಿ ನೋಡೋಣ, ಹೋಪ್ ಇಟ್ಕೊಳ್ಳೋಣ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಅಂದ್ರೆ ವ್ಯಾಲ್ಯೂಯೇಷನ್ ಅಂದ್ರೆ ಫಾರ್ ಎಕ್ಸಾಂಪಲ್ ಕಂಪನಿಯ ಬಿಸ್ನೆಸ್ ಕೆಪಾಸಿಟಿ, ಅಸೆಟ್ಸ್ ಅದೆಲ್ಲನೂ ಕೂಡ ವ್ಯಾಲ್ಯೂ ಮಾಡ್ತಾರೆ. ಅದರ ವ್ಯಾಲ್ಯೂ ನಿಯರ್ಲಿ 10,000 ಕೋಟಿ ಇದೆ ಅಂದ್ಕೊಳ್ಳಿ. ಅಂತ ಸಮಯದಲ್ಲಿ ಮಾರ್ಕೆಟ್ ಅದನ್ನ ಪಾಸಿಟಿವ್ ಆಗಿ ತಗೊಳುತ್ತೆ. ಅಥವಾ ಅದರ ವ್ಯಾಲ್ಯೂ ಅದಕ್ಕಿಂತ ಜಾಸ್ತಿ ಇದೆ, ಆದ್ರೆ ಕಂಪನಿ ಬೈ ಮಾಡಿರೋದು 10,000 ಕೋಟಿ ಅಂದಾಗ್ಲೂ ಕೂಡ ಅದನ್ನ ಬಿಗ್ ಪಾಸಿಟಿವ್ ಆಗಿ ತಗೊಳುತ್ತೆ. ಅದೇ ಆ ಕಂಪನಿಯ valuation, asset and business capacity ಎಲ್ಲಾನು ನೋಡಿದ್ರೆ ಒಂದು 6,000 7,000 ಕೋಟಿ ಇದೆ, ಆದ್ರೆ 10,000 ಕೋಟಿ ಕೊಟ್ಟಿದ್ದಾರೆ ಅಂತಂದಾಗ ಅಂತ ಸಮಯದಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಆಗುತ್ತೆ. ಹಾಗಾಗಿ ವ್ಯಾಲ್ಯೂಯೇಷನ್ ಮೇಲೆ ಡಿಪೆಂಡ್ ಆಗುತ್ತೆ ಕಂಪನಿಯ ಪರ್ಫಾರ್ಮೆನ್ಸ್, ನಾಳೆ ರಿಯಾಕ್ಷನ್. ಯೂಶುವಲಿ ಯಾವ ಕಂಪನಿ ಸೇಲ್ ಮಾಡುವಾಗ ಯಾರು ಕಡಿಮೆ ಕೊಡೋದಿಲ್ಲ, ಯೂಶುವಲಿ ಜಾಸ್ತಿಗೆ ಕೊಡ್ತಾರೆ. But over valuation big difference ಅನ್ನ ಮಾಡುತ್ತೆ. ಸೊ ಡೀಸೆಂಟ್ ವ್ಯಾಲ್ಯೂಯೇಷನ್ ಇದ್ರೆ, ಫಾರ್ ಎಕ್ಸಾಂಪಲ್ ಒಂದು 9,000 ಕೋಟಿ ಅದರ ವ್ಯಾಲ್ಯೂ ಇದೆ, 10,000 ಕೋಟಿಗೆ ಮಾರಿದ್ದಾರೆ ಅಂತಂದ್ರೆ ಅಂತ ಸಮಯದಲ್ಲೂ ಕೂಡ ಪಾಸಿಟಿವ್ ರಿಯಾಕ್ಷನ್ ಬರ್ಬೋದು. ಸೊ ಈ ರೀತಿ ಚಾನ್ಸಸ್ ಕೂಡ ಇರುತ್ತೆ, ಅದನ್ನು ಕೂಡ ನಾವು ನೋಡಬೇಕಾಗುತ್ತೆ. ನಂತರ ಅಂಬುಜಾ ಸಿಮೆಂಟ್ಸ್ ಬಗ್ಗೆ ನಾವು ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋದಾದ್ರೆ, ಮಾರ್ಕೆಟ್ ಕ್ಯಾಪ್ ಅನ್ನ ಈಗಾಗಲೇ ನೋಡಿದ್ವಿ, 1.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ 6 ಮಂತ್ಸ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 27% ಇದೆ. ಒನ್ ಇಯರ್ ಅಲ್ಲೂ ಕೂಡ 42% ಇದೆ. 5 ಇಯರ್ಸ್ ಅಲ್ಲಿ 200% ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ, ಡಿಸೆಂಟ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಸೊ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿದೆ. ಜೊತೆಗೆ ಸ್ವಲ್ಪ ಸ್ಲೋ ಮೂವಿಂಗ್ ಸ್ಟಾಕ್ ಇದು ಕೂಡ. ನೀವು ನೋಡಬಹುದು, ಒಂದೇ ಸಲ ಸ್ಕೈ ರಾಕೆಟ್ ಆಗೋದಿಲ್ಲ ಸ್ಟಾಕ್. ಸೊ ಡಿಸೆಂಟ್ ಆಗಿ ಮೂವ್ ಆಗುತ್ತೆ. ಬಟ್ 2020ರ ಕೋವಿಡ್ ಕ್ರಾಶ್ ನಂತರ ಸ್ವಲ್ಪ ಫಾಸ್ಟ್ ಆಗಿ ಮೂವ್ ಆಗಿದೆ ಸ್ಟಾಕ್ ಇಲ್ಲಿವರೆಗೂ ಕೂಡ. ಹಾಗೆ ಅದಾನಿ ಗ್ರೂಪ್ ನ ಮೇಲೆ ಆರೋಪ ಬಂದಾಗ ಇಲ್ಲೂ ಕೂಡ ನೋಡಬಹುದು ಕರೆಕ್ಷನ್ ಯಾವ ರೀತಿ ಬಂದಿತ್ತು ಅಂತ. ನಂತರ ಸಾಲಿಡ್ ಕಮ್ ಬ್ಯಾಕ್ ಕೂಡ ಸ್ಟಾಕ್ ಅಲ್ಲಿ ಬಂದಿದೆ. ನಂತರ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ಒಂದ್ಸಲ ನೋಡೋದಾದ್ರೆ 36,000 ಕೋಟಿ ರಿಸರ್ವ್ಸ್ ಇದೆ, ಒಳ್ಳೆ ರಿಸರ್ವ್ಸ್. ಜೊತೆಗೆ ಲಾಸ್ಟ್ 5 ಇಯರ್ಸ್ ಅಲ್ಲಿ ನೋಡಬಹುದು ಗ್ರೋಯಿಂಗ್ ಮಾಡಲ್ ಇದೆ. ನಂತರ ಲಾಂಗ್ ಟರ್ಮ್ ಅಲ್ಲಿ 18 ಟು 19 ಕ್ರೋರ್ಸ್ ಸಾಲ ಇದೆ. ನಂತರ ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲೂ ಕೂಡ ನಿಯರ್ಲಿ 18 ಕೋಟಿ ಸಾಲ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿಲೆಂಟ್ಸ್ ಗೆ ಬಂದು 8,800 ಕೋಟಿ ಕ್ಯಾಶ್ ಇದೆ. ಸೊ ಬ್ಯಾಲೆನ್ಸ್ ಶೀಟ್ ಅಂತೂ ಚೆನ್ನಾಗಿದೆ. ಇಷ್ಟು ದೊಡ್ಡ ಕಂಪನಿಗೆ ಸಾಲ ಅಂತೂ 17-18 ಕೋಟಿ ಅಷ್ಟು ದೊಡ್ಡದೇ ಏನಲ್ವೇ ಅಲ್ಲ. So balance sheet 5 star balance sheet ಅಂತ ಬೇಕಿದ್ರೆ ಹೇಳ್ಬೋದು. ನಂತರ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 2012ರಿಂದ ಡೇಟಾ ಇದೆ, ನೋಡಬಹುದು ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನ. ಅಪ್ ಟು 2015ರವರೆಗೂ ಕೂಡ ಸೇಮ್ ರೇಂಜ್ ಅಲ್ಲಿ ಇತ್ತು, ತುಂಬಾ ಬಿಗ್ ಡಿಫರೆನ್ಸ್ ಏನಾಗಿರ್ಲಿಲ್ಲ, ಅಲ್ಲೇ ಮೇಲೆ ಕೆಳಗೆ ಆಡ್ತಾ ಇತ್ತು. ಬಟ್ 2016ರಿಂದ ಪರ್ಫಾರ್ಮೆನ್ಸ್ ನೋಡಬಹುದು ತುಂಬಾ ಚೆನ್ನಾಗಿದೆ.
ಮತ್ತೆ 2020ಯಲ್ಲಿ ಸ್ವಲ್ಪ ಡೌನ್ ಆಯಿತು, 21 ಅಲ್ಲಿ ಕಮ್ ಬ್ಯಾಕ್ ಮಾಡ್ತು. 22 ಕೂಡ ಚೆನ್ನಾಗಿದೆ, 23 ಚೆನ್ನಾಗಿದೆ, 24 ಸ್ವಲ್ಪ ಡೌನ್ ಆಗಿದೆ ಪರ್ಫಾರ್ಮೆನ್ಸ್. ಅಂದ್ರೆ 23 21ಗೆ ಹೋಲಿಸಿದ್ರೆ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್. ನಂತರ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು, ಇಲ್ಲೂ ಕೂಡ ಕಂಪನಿ ಒಳ್ಳೆ ಪ್ರಾಫಿಟಬಲ್ ಇದೆ. ಸೊ ಕರೆಂಟ್ಲಿ ನೋಡಬಹುದು, 4738 ಕೋಟಿ ಪ್ರಾಫಿಟ್ ಅನ್ನು ಗಳಿಸಿದೆ 2024ರಲ್ಲಿ, 23-24ರ ಆರ್ಥಿಕ ವರ್ಷದಲ್ಲಿ. ಹಿಂದೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಫ್ಲಕ್ಚುಯೇಷನ್ಸ್ ಇದೆ, ಬಟ್ ಕಂಪನಿ ಪ್ರಾಫಿಟಬಲ್ ಇದೆ, ಅದನ್ನ ನೋಡಬಹುದು. ಸಿಮೆಂಟ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಕಂಪನಿ, ರಿಟರ್ನ್ ಆನ್ ಇಕ್ವಿಟಿ 10 ಹತ್ರ ಇದೆ ಅಂತ ಬಿಗ್ ಚೇಂಜಸ್ ಇಲ್ಲ, ಡಿಸೆಂಟ್ ನಂಬರ್ಸ್. CAGR ಕೂಡ ಚೆನ್ನಾಗಿದೆ, ಹಾಗೆ ಪ್ರಾಫಿಟ್ ಗ್ರೋತ್ ಕೂಡ ಡಿಸೆಂಟ್ ಇದೆ. ನಂತರ ಸೇಲ್ಸ್ ಗ್ರೋತ್ ಅಲ್ಲಿ TTM minus ಇದೆ, ಯಾಕಂದ್ರೆ ನಾವು ಈಗ ತಾನೇ ನೋಡಿದ್ವಿ 38,000ದಿಂದ 33,000 ಕೋಟಿ ಇಳಿದಿದೆ ಕಂಪನಿಯ ಸೇಲ್ಸ್. ಹಾಗಾಗಿ TTM ಅಲ್ಲಿ ಅಬ್ವಿಯಸ್ಲಿ ಮೈನಸ್ ಪರ್ಫಾರ್ಮೆನ್ಸ್ ಇದ್ದೇ ಇರುತ್ತೆ. 3 years, 5 years, 10 years decent numbers ಇದೆ. ನೆಕ್ಸ್ಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ 70% ಪ್ರಮೋಟರ್ ಹೋಲ್ಡಿಂಗ್ ಇದೆ. ಜೊತೆಗೆ ಏಪ್ರಿಲ್ ಕ್ವಾರ್ಟರ್ ಅಲ್ಲಿ ನೋಡಬಹುದು, 66ರಿಂದ 70ಕ್ಕೆ ಬಂದಿದೆ, ಸ್ವಲ್ಪ ಜಾಸ್ತಿ ಕೂಡ ಮಾಡಿದ್ದಾರೆ promoters. FIIs nearly 10% holding ಇದೆ, DIIs 12% holding ಇದೆ, ಪಬ್ಲಿಕ್ 7% ಹೋಲ್ಡಿಂಗ್ ಇದೆ. So decent share holding pattern ಅಂತ ಹೇಳ್ಬೋದು ಇದನ್ನ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಅದಾನಿ ಗ್ರೂಪ್ ನ ಕಂಪನಿ. ಇಲ್ಲಿ ಅದಾನಿ ಗ್ರೂಪ್ ಅಂದ್ರೆ ಒಂದು ಅಡ್ವಾಂಟೇಜ್ ಕೂಡ ಇರುತ್ತೆ, ಡಿಸ್ಅಡ್ವಾಂಟೇಜ್ ಕೂಡ ಇರುತ್ತೆ. ಹಾಗಾಗಿ ಅದನ್ನೆಲ್ಲ ಕೂಡ ನೋಡಿ ಡಿಸಿಷನ್ ತಗೊಳ್ಬೇಕಾಗುತ್ತೆ ಬ್ಲೈಂಡ್ಲಿ ಬೈ ಮಾಡೋದಕ್ಕೆ ಮುಂಚೆ. ಓವರ್ ಆಲ್ ಬಂದಿರೋದಂತೂ ಒಳ್ಳೆ ನ್ಯೂಸ್. ನೋಡೋಣ ಸ್ಟಾಕ್ ಅಲ್ಲಿ ನಾಳೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಹಾಗೆ ಸುಜ್ಲಾನ್ ಎನರ್ಜಿಗೆ ಸಂಬಂಧಪಟ್ಟಂತೆ ಕೂಡ ಖಂಡಿತ ಒಳ್ಳೆ ನ್ಯೂಸ್ ಅಂತಾನೆ ಅಂದ್ಕೊಳ್ಬಹುದು. ಬಟ್ ನೋಡೋಣ ಇದಕ್ಕೆ ಕೂಡ ರೆಸ್ಪಾನ್ಸ್ ಯಾವ ರೀತಿ ಇರುತ್ತೆ ಅಂತ. ಸುಜ್ಲಾನ್ ಎನರ್ಜಿಗೆ ರೆಸ್ಪಾನ್ಸ್ ಬರಲೇಬೇಕು ಅಂತನಲ್ಲ, ಯಾಕಂದ್ರೆ ಬೈಯಿಂಗ್ ಸೆಲ್ಲಿಂಗ್ ಮಾಡ್ತಾನೆ ಇರ್ತಾರೆ mutual funds. But Ambuja cements ನೋಡ್ಬೇಕಾಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.